ಎಲ್ಲಿದಾಳ್ರಿ? ಗುಡಿಯಾಗದಾಳ ಇಲ್ಲ? ಇಲ್ಲೇನಿಲ್ಲ. ಅದಕ್ಕೆ ಎಲ್ಲಪ್ಪ ಮುತ್ತನ ಕಂಪನಿ ಒಂದು ಸ್ವಲ್ಪ ಸುಮ್ಕೊಂಡ್ರಿ, ಮಲ್ಲಮ್ಮನ ಕಂಪನಿ ಮಾತಾಡ್ಸ್ಕೊಂಡು ಬರ್ತೀನಿ ನಾ. ಯಾವ ಮಲ್ಲಮ್ಮನ ಕಂಪನಿ ಅಂದ್ರೆ ನೀವೇ ಇಲ್ಲ? ಮಲ್ಲಮ್ಮ ಪೈಕಿ ನೀವೇ ಇಲ್ಲ? ಜೈ ಹೊಡಿತೀರ? ಯಾವ ಅಬ್ರುಗಡೆ ಮಾಡಬೇಡ್ರಿ ದೇವ್ರಿಗೆ, ಚಂದಾಗಿ ಜೈ ಹೊಡ್ರಿ. ಜಯ ಮಂಗಲಂ ಜಯ ನಾಮ. ಯವ್ವ, ಪಾರ್ವತಿ ಅಣ್ಣ ಹಂಗ್ಯಾಕೆ ಮಾಡತ್ತೀರಿ ಯಾವ ಮೋತಿ? ಒಬ್ರು ಸ್ವಾಮಿಗಳು ಬಂದು ಹಿಂಗ ಜೈ ಹೊಡಸ್ತಿರತ್ತ. 8 ದಿನ ಪುರಾಣ ಒಟ್ಟ ಎಲ್ಲಾರು ಜೈ ಹೊಡೆದ್ರ ಅದೊಂದು ಮುದುಕಿ ಒಟ್ಟ ಜೈ ಹೊಡೆದಿತ್ತಲ್ಲ. ಆಯ್ತ, ಇಲ್ಲಿ ಯಾರು ಕೂತಾವಲ್ಲ ಇವು ಕ್ಯಾಮ್ರಾಗಳು ಎಲ್ಲ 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 ಶೂಟಿಂಗ್ ಮಾಡ್ಕೋತಿರ್ತಾವ. ಅದು ಕ್ಯಾಮ್ರಾ ಇಲ್ಲಿದ ಅಟ್ಟೆ ಶೂಟಿಂಗ್ ಮಾಡ್ತದ ಖರೆ, ಈ ಕ್ಯಾಮ್ರಾಗಳು ಏನದಾವ ಎಲ್ಲ ಶೂಟಿಂಗ್ ಮಾಡ್ತಿರ್ತಾವ. ನೋಡಿದ್ರೆ ನೆದರಿಟ್ಟಿದ್ರು, ಸಿಟ್ಟು ಬತ್ತವ್ರಿಗೆ ಸ್ವಾಮಿಗಳಿಗೆ. ಎಲ್ಲಾರು ಚಂದಾಗಿ ಜೈ ಹೊಡಿಲಕತ್ತಾರ, ಇದು ಮುದುಕಿ 8 ದಿನ ಆಯ್ತು ನೋಡ್ತೀನಿ, ಬಂದು ಸುಮ್ಮ ಕೊಂಡಿರ್ತದ ಬಾಯಿ ಮುಚ್ಚಿಕೊಂಡು. ಏ ಅಜ್ಜಿ ಅಂದ್ರು. ಯಾರೇಪ್ಪ ಅಂದ್ ಎದ್ದ ನಿಂತು ಮುದುಕಿ. ಜವಾರ ಅನ್ನ ಉಂಡದ್ದು ಕಂಪನಿ ಮತ್ತು ಕಡಕ್ ಭಾಳ. ಯಾನೇಪ್ಪ ಅಂದ್ಕೊಂಡು, ಅಲ್ಲ 8 ದಿನ ಆತು ಎಲ್ಲಾರು ಜೈ ಹೊಡಿಲಕತ್ತಾರ, ಟಾಳಿ ಹೊಡಿಲಕತ್ತಾರ, ನಗಾಕರ ನಗಲಕತ್ತಾರ, ಅಳಾಕರ ಅಳಕತ್ತಾರ. ಆ ಸರಿಯಾಗಿ ಪಾತ್ರ ಮಾಡ್ಬೇಕಾಗ್ತದ ಇಲ್ಲಿ ಬಂದು ಕೂತ ಬಳಕ. ಮತ್ತೆ 8 ದಿನ ಆಯ್ತು ನೋಡ್ತೀನಿ, ಮೂಕ ದೇವ್ ಬಡ್ದಂಗೆ ಸುಮ್ಮನೆ ಕೂತಿದಲ್ಲ, ಏನಾಗಿದೆ ನಿನಗಂದ್ರು. ಮುದುಕತ್ತ, ಯಪ್ಪ ನೀ ಜೈ ಏನಂತ ಹೊಡಿಸಿದಿ, ಜಯಕಾರ ಏನಂತ ಹೊಡಿಸಿದಿ? ಪಾರ್ವತಿ ಪತೆ ಶಿವ ಹರ ಹರ ಅನ್ಸಿನಿ ಅಂದತ್ತವ ಸ್ವಾಮಿ. ಅಲ್ಲೇ ತಪ್ಪೈತ್ ನೋಡು ಅಂದೊಳಗೆ. ಎಲ್ಲಿ ಅಲ್ಲೇ ತಪ್ಪೈತ್ ನೋಡು ಅಂದ್ರು. ಅವನಿಗೆ ಒಂದು ಸ್ವಲ್ಪ ಗಡಗಡ ಮಾಡ್ಲತ್ತೆದಿ, ಜೈ ಹೊಡ್ಯಾಕರೆ ಎಲ್ಲರೂ ತಪ್ಪಿರ್ಬೇಕಂತೇಳಿ. ಎಲ್ಲಿ ತಪ್ಪೈತಿ ಹೇಳವ, ಅದನ್ನ ತಿದ್ದುಪಡಿ ಮಾಡಿ ಮತ್ತೊಮ್ಮೆ ಚೆನ್ನಾಗಿ ಹೊಡೆಸ್ತೀನಿ ಜೈ ಅಂದತ್ತ. ಏ ನಂದಿನಿಯಲ್ಲಿ ಪಾರ್ವತಿ ಪತೆ ಶಿವ, ಹಾ ಅಕ್ಕಿ ನೋಡಕ್ಕಿ ಪಾರಿ, ಅಕ್ಕಿ ಏನಲ್ಲಿ, ಅಕ್ಕಿ ನನ್ನ ಗಂಡನ ಎರಡನೇ ಹೆಂಡ್ತಕ್ಕಿ, ಅಂದ್ರೆ ನನ್ನ ಸೌಂತಕ್ಕಿ, ಅಕ್ಕಿಂದ ಜೈ ಹೊಡಿತಿ ಬಾವಾ, ನಿನಗೆ ಮತ್ತೆ ಯಾರಿಲ್ಲ ಜಗತ್ತಿನಾಗ ದೇವರ ಅಂದಳತಕ್ಕಿ. ಇರ್ಲಿವ ಪಾರ್ವತಿ ನಿನ್ನ ಸೌತಿ, ಆಕಿನ ಹೆಸರು ತಗೊಳಂಗಿಲ್ಲ ಉಳಿಲಿ. ಮುಂದೋಗಿ ಪತಿ ಶಿವ ಹರ ಹರ ಅಂದೇವಲ್ಲ, ಅದೋರೆ ಅಂದೇನು ಅಂದ ಕೂಡ್ಲೆ ಅಂದಳತ. ಏನಂದಿನಿ? ಶಿವ ಹರ ಹರಲ್ಲ, ಅವ ಶಿವ ನನ್ನ ಗಂಡ, ಅವನ್ ಹೊಡಿಲಿ ಜೈ. ಅವಾಗ ಅವ್ರ ಗುರುಗಳಂದ್ರತ್ತ, ನಿನ್ನ ಏನು ಸೌಂತ್ಯದಾಳಲ್ಲ ಪಾರ್ವತಿ ಆಕೆ ಅಲ್ಲ, ನಿನ್ನ ಗಂಡ ಏನು ಶಿವ ಅದನಲ್ಲ, ಇವು ಅಲ್ಲಿ ಹುಟ್ಟು ಸಾಯು ಇವಕ್ ದೇವರನ್ನಾಗಿಲ್ಲ ಇವಕ್ಕ.
ಒಂದು ಕಡೆ ಗುರುಗಳು ಬರೀತಾರ, ದೇವರಾಗಿ ಉಳಿಧರಣಿಗೆ ದೆವ್ವಾಗಿ ಬಡಿವಾಡಿ ಯಾರಿಗೆ ಅಂತ. ಅದಕ್ಕಾಗಿ ಇವು ಹುಟ್ಟು ಸಾಯು ಇವಕ್ಕೆ ದೇವರ ಅನ್ನಂಗಿಲ್ಲ. ಜಗತ್ತಿನ ಮಾಲಕ ಒಬ್ಬಕ್ಕೆದಾಳ ಆದಿಶಕ್ತಿ ಪಾರ್ವತಿ, ಅಕ್ಕಿಂದ ಜೈಕಾರ ಕೂದದ. ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕದನ ಒಬ್ಬ ಪರಮಾತ್ಮ ಪರಶಿವ, ಅವನಿಂದ ಸೃಷ್ಟಿ, ಅವನಿಂದ ಸ್ಥಿತಿ, ಅವನಿಂದ ಲಯ, ಅವಂದು ಜೈ ಹಾಕುದದ. ಜೈ ಹೊಡಿಬೇಕಾಗ್ಯದ ಎಲ್ಲರೂ. ಶ್ರೀಮದ್ ಜಗದ್ಗುರು ಸೋಮೇಶ್ವರ ಮಹಾರಾಜ ಕಿ, ಸಿದ್ಧಲಿಂಗೇಶ್ವರ ಮಹಾರಾಜ ಕಿ, ಯಲ್ಲಾಲಿಂಗೇಶ್ವರ ಮಹಾರಾಜ ಕಿ, ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ ಕಿ, ಡಾಕ್ಟರ್ ಗುರುರಾಜೇಂದ್ರ ಶಿವಯೋಗೇಶ್ವರ ಮಹಾರಾಜ ಕಿ, ಸಿದ್ಧರತ್ನ ಮದಗೊಂಡೇಶ್ವರ ಮಹಾರಾಜ ಕಿ. ಇಷ್ಟಾದ್ರೂ ಜೈ ಹೊಡಿಲಾರ್ದವ್ರ ಮಹಾರಾಜ ಕಿ. ಇಲ್ಲಿ ಬಂದು ಜೈ ಹೊಡಿಲಾರ್ದವ್ರು ಮುಂದಿನ ಜನ್ಮದಾಗ ಮೂಕಾಗಿ ಹುಟ್ಟುತ್ತೀರಿ ಮಹಾರಾಜ ಕಿ. ಅದ್ರಾಗ ಎರಡನೇ ಮಾತೇ ಇಲ್ಲ. ಇನ್ನು ಪ್ರವಚನ ಚಾಲೋ ರೀ, ಮತ್ತ ಮುಗಿಸ್ಯಾರಂತೀರಿ ಮತ್ತೆಲ್ಲ ರೀ. ಇಂಥ ಕಂಪನಿ ಐತಿ. ದೌಡ್ ಮುಗಿಸದಯವ್ವ ಪುಣ್ಯ ಹತ್ಲೆತ್ತ ಅವನಿಗೆ. 140 ಕಿಲೋಮೀಟರ್ ಅಚ್ಚಕ್ ನಮ್ಮೂರ, 200 ಕಿಲೋಮೀಟರ್ ಅಚ್ಚಕ್ ಅಪ್ಪಗಳ ಊರ, ಮತ್ತು ಅಪ್ಪಣ್ಣ ಮಹಾರಾಜರ ಊರು 300 ಕಿಲೋಮೀಟರ್ ಅಚ್ಚಿಕ್ಕ, ಮತ್ತು ಮುತ್ತಪ್ಪದು ಇಲ್ಲೇ 5 ಕಿಲೋಮೀಟರ್ದಾಗ ಬಂದಾರ ಅವ್ರು. ಮತ್ತು ಅವ್ರದ್ದೇನ ಆತದ್ ಬರ್ಲಕ್ಕ ಹೋಗ್ಲಕ್ಕ. ಭಾಳ ಮಜಾ ಐತಿದ ಇದು. ತ್ರಿವೇಣಿ ಸಂಗಮ ಇವತ್ತು ಮತ್ತೆ ಕೂಡ್ಯದಿಲ್ಲಿ. ಪ್ರಯಾಗರಾಜದೊಳಗೆ ಹೆಂಗೆ ಕುಂಭಮೇಳ ನಡೆದದಲ್ಲ, ಹಂಗೆ ಇವತ್ತು ತ್ರಿವೇಣಿ ಸಂಗಮ ಕೂಡ್ಯದ. ಮೊದಲು ಸ್ತೋತ್ರ ಮಾಡ್ಕೊಂಡು ಆಮೇಲೆ ಬರ್ತೀನಿ. ಆ ಪ್ರಾತಸ್ಮರಣೀಯರು ಸದಾ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಆಗಿರ್ತಕ್ಕಂಥ ಸಿದ್ಧರತ್ನ ಶಿವಯೋಗಿ ಸದ್ಗುರು ಮದಗೊಂಡೇಶ್ವರಪ್ಪಂಗಳ ಪಾವನ ಸನ್ನಿಧಾನಕ್ಕೆ ಭಕ್ತಿಯಿಂದ ಹಣೆಮಣೆದು, ಈ ಪರಂಪರೆ ಗುರುವಿನ ಗುರು ಪರಮ ಗುರುಗಳಾಗಿರತಕ್ಕಂಥ ಲಚ್ಚಾಣದ ಕಮರಿ ಮಠದ ಒಡೆಯನಾಗಿರ್ತಕ್ಕಂಥ ಸಿದ್ಧಲಿಂಗೇಶ್ವರರ ಪಾವನ ಸನ್ನಿಧಾನಕ್ಕೆ ಭಕ್ತಿಯಿಂದ ಹಣೆಮಣೆದು, ಏಳ್ಕೋಟಿ ಎಲ್ಲಾ ಲಿಂಗರೆಂದೇ ಪ್ರಖ್ಯಾತಿ ಪಡೆದು, ಪಾದಿಟ್ಟಲ್ಲೆಲ್ಲ ಪಾವನ ಮಾಡಿ, ಮುಟ್ಟಿದ್ದೆಲ್ಲ ಮಣ್ಣು ಹಿಡಿದ್ರು ಹೊನ್ನು ಮಾಡಿ ಜಗತ್ತುದ್ಧಾರ ಮಾಡಿರ್ತಕ್ಕಂಥ ಏಳ್ಕೋಟಿ ಎಲ್ಲಾ ಲಿಂಗೇಶ್ವರರ ಪಾವನ ಸನ್ನಿಧಾನಕ್ಕೂ ಭಕ್ತಿಯಿಂದ ಹಣೆಮಣೆದು, ಎಲ್ಲಾ ಲಿಂಗೇಶ್ವರರು ನಡೆದ ದಾರಿಯಲ್ಲೇ ನಡ್ಕೊಂಡು ಈ ಪರಂಪರೆಯ ಕೀರ್ತಿಯನ್ನು ಮುಗಿಲೆತ್ತರಕ್ಕೆ ಮುಟ್ಟಿಸಿರ್ತಕ್ಕಂಥ ಷಡಕ್ಷರಿ ಶಿವಯೋಗಿಗಳು ವಿಶೇಷವಾಗಿ ಬೆನಕಟ್ಟಿ ಗ್ರಾಮದ ಮೇಲೆ ವಿಶೇಷ ಬಹಳಷ್ಟು ಅಂತಃಕರಣಪೂರ್ವಕವಾಗಿ ಆಶೀರ್ವಾದ ಮಾಡಿರ್ತಕ್ಕಂಥ ಷಡಕ್ಷರಿ ಶಿವಯೋಗಿಗಳು, ಆ ಪರಂಪರೆಯಲ್ಲಿ ಆಗಿರ್ತಕ್ಕಂಥ ಎಲ್ಲ ಗುರುವರ್ಯರನ್ನು ಸ್ಮರಣೆ ಮಾಡಿಕೊಂಡು ಶಿವರಾತ್ರಿ ಶಿವಯೋಗದ ನಿಮಿತ್ತ ಮಾಡಿಕೊಂಡು ಹಮ್ಮಿಕೊಂಡಿರ್ತಕ್ಕಂಥ ಒಂದು ಪವಿತ್ರಮಯ ಕಾರ್ಯಕ್ರಮ. ಈಗ ಮಾತಾಡ್ಬೇಡ್ರಿ ಹುಡುಗರ, ಗದ್ದಲ ಮಾಡಬೇಡ್ರಿ. ತಿಂಗಳದೊಳಗ ಒಂದು ತಿಂಗಳ ಶ್ರಾವಣ, 365 ದಿನದೊಳಗೆ ಒಂದು ದಿನ ಶಿವರಾತ್ರಿ.
ರಾತ್ರಿ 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 11, 11ರೊಳಗೆ ಇದು ಒಂದು, 9 ನವರಾತ್ರಿ, ಮೊನ್ನೆ ಅದು ಅವರಾತ್ರಿ, ಇದು ಶಿವರಾತ್ರಿ. ಈ ಕಡೆಗೆ ಈ ಶಿವರಾತ್ರಿ ಆದ ಬಳಿಕ ಮುಂದೆ ಯಾವ್ದು ಬರ್ತದೆ ಹಬ್ಬ? ಶಿವರಾತ್ರಿ ದಿನ ಚಂದಾಗಿ ಕೂತು ಶಿವ ಶಿವ ಅನ್ನೋದದ. ಇವತ್ತಿನ ಶಿವರಾತ್ರಿ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ನಮ್ಮ ನಿಮ್ಮೆಲ್ಲರಿಗೆ ದರ್ಶನ ಮತ್ತು ಆಶೀರ್ವಾದವನ್ನು ದಯಪಾಲಿಸಲು ವಿಶೇಷವಾಗಿ ರಾಯಲಿಂಗೇಶ್ವರ ಅಪ್ಪಗಳು ಇದ್ದಾಕರ ಹಿಡ್ಕೊಂಡು ಇಂದಿನವರೆಗೆ ಅಭಿನವ ಗುರುಲಿಂಗ ಜಂಗ ಮಹಾರಾಜರೇನು ಬಂದಿದ್ದಾರಲ್ಲ, ಇವ್ರ ತನಕ ಈ ಬೆನಕಟ್ಟಿ ಊರ ಮೇಲೆ ಒಂದು ವಿಶೇಷ ಪ್ರೇಮ ಪ್ರೇಮ. ಯಾಕಂತ ಕೇಳಿದ್ರೆ ಇದು ಗುರುವಿನ ಊರು, ಇದು ಗುರುವಿನ ಮನೆ, ಇದು ಎಲ್ಲ ಲಿಂಗೇಶ್ವರ ನಿಲಯ ಅಂತಂದ್ರೆ ಇವತ್ತು ಇದು ಗುರುವಿನ ಮನೆ ಇದು. ಅದಕ್ಕಾಗಿ ಇವತ್ತು ನಮ್ಮ ನಿಮ್ಮೆಲ್ಲರಿಗೆ ಆಶೀರ್ವಾದ ಮಾಡಕ್ಕೆ ಬಂದಿರತಕ್ಕಂಥ ಆ ಸದ್ಗುರು ಸಮರ್ಥ ಅಭಿನವ ಗುರುಲಿಂಗ ಜಂಗಮ ಮಹಾಸ್ವಾಮಿಗಳ ಪಾವನ ಸನ್ನಿಧಾನಕ್ಕೆ ಭಕ್ತಿಯಿಂದ ಶರಣೆಂದು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಎರ್ನಾಳ ಗ್ರಾಮದಿಂದ ಸಿದ್ಧಲಿಂಗೇಶ್ವರ ಮತ್ತು ಯಲ್ಲಾಲಿಂಗೇಶ್ವರ ಮಠದ.